ನಮಸ್ಕಾರ. ಭಾರತೀಯ ಪ್ರಗತಿಶೀಲ ಸಾಹಿತ್ಯ ಚಳವಳಿಯ ಇತಿಹಾಸದಲ್ಲಿ ನಿರಂಜನರು ಅತ್ಯಂತ ಪ್ರಮುಖರಾದವರು ಹಾಗೂ ವಿಶಿಷ್ಟರಾದವರು ಕೂಡ ಹೌದು. ಬಹುಶಃ ಸಾಹಿತ್ಯ ತಾಳಬಹುದಾದ ಎಲ್ಲ ಬಗೆಯ ಪ್ರಕಾರಗಳಲ್ಲಿಯೂ ಕೂಡ ಅವರು ಕೆಲಸ ಮಾಡಿದವರು. ವಿಶ್ವಕಥೆಯನ್ನು ಕನ್ನಡಕ್ಕೆ ಪರಿಚಯಿಸುವ ಮೂಲಕ ವಸಾಹತೋತ್ತರ ಸಂದರ್ಭದಲ್ಲಿ ಪಶ್ಚಿಮದ ಯಜಮಾನಿಕೆಯನ್ನು ಪ್ರಶ್ನಿಸಿದವರು. ಜ್ಞಾನ ಗಂಗೋತ್ರಿಯನ್ನು ರೂಪಿಸುವ ಮೂಲಕ ಜ್ಞಾನದ ಉತ್ಪಾದನೆ ಮಾಡಿದವರು ಹಾಗೂ ಅದರ ಪ್ರಸಾರಕ್ಕೂ ಕಾರಣರಾದವರು. ಮತ್ತು ಸ್ವತಃ ಪ್ರತಿಭಾವಂತ ಕತೆಗಾರರಾಗಿದ್ದ ನಿರಂಜನರು ಕಥನ ಸಾಹಿತ್ಯದ ಕುರಿತು ಮಾಡಿದ ರಚನೆ ಕೂಡ ತುಂಬ ಮೌಲಿಕವಾದುದಾಗಿದೆ. ಚಿರಸ್ಮರಣೆ ಕಾದಂಬರಿಯ ಭೌಗೋಳಿಕ ವ್ಯಾಪ್ತಿ ಮತ್ತು ಅದರ ಪಾತ್ರಗಳ ಜೀವಂತಿಕೆಯನ್ನು ಇಂದಿನ ಯುವ ತಲೆಮಾರು ಪ್ರತಿ ವರ್ಷ ಉತ್ಸವವಾಗಿ ಆಚರಿಸುತ್ತಿರುವುದು ನಿರಂಜನರ ಸಾಹಿತ್ಯದ ಪ್ರಸ್ತುತತೆಯ ಪ್ರತೀಕವಾಗಿದೆ. ಈ ಎಲ್ಲ ಕಾರಣಗಳಿಂದ ಹಲವು ಮೈಲುಗಲ್ಲುಗಳನ್ನು ನೆಟ್ಟ ನಿರಂಜನರನ್ನು ಜನ್ಮ ಶತಮಾನೋತ್ಸವದ ನೆಪದಲ್ಲಿ ಸ್ಮರಿಸುವ ಈ ಕಾರ್ಯಕ್ರಮ ಅತ್ಯಂತ ಮುಖ್ಯವಾದುದು ಮತ್ತು ಇಂದಿನ ಸಾಮಾಜಿಕ ರಾಜಕೀಯ ಪರಿಸ್ಥಿತಿಯಲ್ಲಿ ನಿರಂಜನರ ಚಿಂತನೆಗಳು ನಮಗೆ ಸ್ಫೂರ್ತಿಯನ್ನು ಕೊಡಬಲ್ಲವು, ಹೊಸ ದಿಕ್ಕನ್ನು ತೋರಿಸಬಲ್ಲವು.